ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಷ್ಟ್ರೀಯ ರೈತ ದಿನಾಚರಣೆಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಹೋಬಳಿಯ ಕೃಷಿ ಅಧಿಕಾರಿಗಳಾದ ಶ್ರೀಮತಿ ಅಂಜನಾ ಜಿ ಮತ್ತು ರೈತ ಮುಖಂಡರುಗಳು ಮತ್ತು ರೈತರುಗಳು ಹಾಗೂ ತ್ಯಾಮಗೊಂಡ್ಲು ಹೋಬಳಿಯ ರಾಜಕೀಯ ಮುಖಂಡರುಗಳು ಹಾಗೂ ತ್ಯಾಮಗೊಂಡ್ಲು ಹೋಬಳಿಯ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿ ರೈತರ ಬೆನ್ನೆಲುಬು ಗೋಮಾತೆಗೆ ಪೂಜೆಯನ್ನ ಸಲ್ಲಿಸಿ ಗೋಮಾತೆಗೆ ಸಿಹಿ ತಿನ್ನಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೃಷಿ ಸಭಾ ಅಧ್ಯಕ್ಷರು ಚಿನ್ನೇಗೌಡರು ಮತ್ತು ಹೊನ್ನಸಿದ್ದಪ್ಪ ಕಾರೇಹಳ್ಳಿ ಗುರುಪ್ರಸಾದ್ ರವರು, ಉಪತಹಶೀಲ್ದಾರ್ ಶ್ರೀನಿವಾಸ್ ರವರು, ಪಿಡಿಒ ರೇಖಾ, ಆರ್ಐ ಮಹೇಶ್, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಂಜನಮೂರ್ತಿಯವರು, ರೈತ ಮುಖಂಡರ ಮುದ್ದಲಿಂಗನಹಳ್ಳಿ ಗಿರೀಶ್, ಕನುಮಳ್ಳಿ ಮಂಜುನಾಥ್, ಜಗದೀಶ್ ರವರು, ಬಿಜೆಪಿ ಮುಖಂಡ ಅಂಜಿನಮೂರ್ತಿ, ಭೀಮರಾಜು ಮತ್ತು ತಾಲೂಕು ಕೃಷಿ ಅಧಿಕಾರಿಗಳು ಮತ್ತು ತ್ಯಾಮಗೊಂಡ್ಲ ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗದವರು, ರೈತರು ಮತ್ತು ರೈತ ಮುಖಂಡರುಗಳು ಇತರರು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕೃಷಿ ಉಪಕರಣದ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ರಾಷ್ಟ್ರೀಯ ರೈತ ದಿನಾಚರಣೆಯನ್ನ ಭಾರೀ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಆಚರಿಸಲಾಯಿತು.
ಅಣ್ಣ, ಒಂದ್ ಸ್ವಲ್ಪ ಸೈಡ್ ಬರೋಣ. ಅಣ್ಣ, ನೀನು ಅಡ್ಡ ಬರಬೇಡ. ಏನ್ ಬೇಕು ಒಂದ್ಸರಿ ಎತ್ಕೊಂಬಿಡು. ಓಪನ್ ಆಗ್ತಿಲ್ಲ ಯಾಕೋ ಸರ್ವರ್ ಇದು ಇದೆ. ದರ್ಶಿಗೆ ಹೇಳಿದ್ದೀನಿ ಇದು ಒಂದೇ ಒಂದು ಏಯ್ಟಿ ಫೈವ್ ಬಾರ್ ಫೋರ್ ಕಳಿಸಿದ್ದೀನಿ, ಕರೆಕ್ಟ್ ಅಲ್ವಾ? ಹಾಂ, ಒಂದೇ ಒಂದು ನಿಮಿಷ. ಇಲ್ಲ, ನನ್ನ ಮೊಬೈಲಲ್ಲಿ ಓಪನ್ ಆಗ್ತಿಲ್ಲ. ಒಂದೇ ಒಂದು ನಿಮಿಷ ಇರು. ನಿಮಗೆ ಕಳಿಸಿದ್ರೆ ಇರುತ್ತೆ ನೋಡಿ. ಸೈಡಲ್ಲಿ ಇಟ್ಬಿಡಿ ಹೊಗೆ ಆ ಕಡೆ ಇಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.